ನಾಡಿನಾದ್ಯಂತ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನದಿ, ಹಳ್ಳ, ಕೊಳ್ಳಗಳು ಬತ್ತಿ ಹೋಗಿವೆ. ಆದ್ರೂ ಇಲ್ಲೊಂದು ಗ್ರಾಮದಲ್ಲಿ ನೀರು, ಜೀವಜಲ ಏನಂತ ನಾವು ಕರಿತೀವಿ, ಅದು ಸಮೃದ್ಧವಾಗಿದೆ. ಅನ್ನದಾತರು ಬಿರು ಬಿಸಿಲಿನಲ್ಲೇ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಆ ಗ್ರಾಮ ಆದ್ರೂ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಎಸ್, ತುಂಬಿದ ಕೆರೆ, ಪುಷ್ಕರಣಿ ಹಾಗೂ ಬಾವಿಯಲ್ಲಿ ನೀರೇ ನೀರು. ಬಾವಿಯ ನೀರಿನಿಂದಲೇ ನೀರಾವರಿ ಮಾಡ್ತಾ ಇರೋ ಅನ್ನದಾತರು. ಬಿರು ಬಿಸಿಲಿನಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರೋ ಬೆಳೆಗಳು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ. ಈ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನೂರ ಒಂದು ಬಾವಿ ಹಾಗೂ ನೂರ ಒಂದು ದೇವಸ್ಥಾನಗಳಿವೆ. ಗ್ರಾಮದಲ್ಲಿ ಹೆಜ್ಜೆ ಹೆಜ್ಜೆಗೂ ಪುಷ್ಕರಣಿ ನೋಡಲು ಸಿಗುತ್ತದೆ. ಗ್ರಾಮದ ದೊಡ್ಡ ಕೆರೆ ಕೂಡ ಸಂಪೂರ್ಣ ಭರ್ತಿಯಾಗಿದೆ. ಹೀಗಾಗಿ ಈ ಗ್ರಾಮದಲ್ಲಿ ಅಂತರಗಂಗೆ ಸಮೃದ್ಧಿಯಾಗಿದ್ದು, ತುಂಬಿದ ಬಾವಿಗೆ ಪಂಪ್ ಸೆಟ್ ಅಳವಡಿಸಿ ರೈತರು ಜಮೀನುಗಳಿಗೆ ನೀರು ಹರಿಸಿಕೊಂಡು ಕೃಷಿ ಮಾಡ್ತಿದ್ದಾರೆ. ನಮ್ಮ ಪೂರ್ವಜರು ಮಾಡಿದ ಪುಣ್ಯ, ನಮಗೆ ನೀರಿನ ಸಮಸ್ಯೆ ಇಲ್ಲ ಅಂತಾರೆ ಗ್ರಾಮಸ್ಥರು.
ರೈತರು ತಮ್ಮ ಹೊಲಗಳಿಗೆ ನೀರಿಲ್ಲದೆ ಅವ್ರ ಬೆಳೆಗಳು ಎಲ್ಲ ಒಣಗಿ ಹೊಂಟವು. ಆದ್ರೆ ನಮ್ಮ ಲಕ್ಕುಂಡಿ ಗ್ರಾಮದಲ್ಲಿ ಈ ಕೊಳವೆ ಬಾವಿಗಳು ಬರ್ ಭರ್ಪೂರವಾಗಿ ತುಂಬ ಇರುವುದರಿಂದ ನಮ್ಮ ಸುತ್ತಲಿರ್ತಕ್ಕಂಥ ತೋಟಗಳು, ಜಮೀನಿನಲ್ಲಿ ಕೊಳವೆ ಬಾವಿಗಳು ಭರ್ಪೂರವಾಗಿ ಅವು ಉಕ್ಕಿರುವುದರಿಂದ ಅಲ್ಲಿರ್ತಕ್ಕಂಥ ಜಮೀನಿನಲ್ಲಿ ಹೂವು, ಹಣ್ಣು, ತರಕಾರಿಗಳನ್ನ ಬೆಳೀತಾ ಅವು ಕೂಡ ಸ ಸಮೃದ್ಧಿಯಾಗಿದ್ದಾವೆ. ಕಾರಣ ಏನಂದ್ರೆ ಹನಿ ನೀ ತುಂತುರು ನೀರಾವರಿ, ಹನಿ ನೀರಾವರಿ ಇದ್ರ ಮುಖಾಂತರ ತಮ್ಮ ಜಮೀನಿನಲ್ಲಿ ಸಮೃದ್ಧವಾದಂಥ ಬೆಳೆಯನ್ನು ಬೆಳೆದು ಇವತ್ತು ಸುತ್ತಮುತ್ತಲಿರ್ತಕ್ಕಂಥ ಅಂದಾಜು ಲಕ್ಕುಂಡಿಯ ಒಂದು ಒಂದು ಕಿಲೋಮೀಟರ್ ಒಳಗಿರ್ತಕ್ಕಂಥ ನಮ್ಮ ತೋಟಪಟ್ಟಿಗಳು ಸಮೃದ್ಧವಾಗಿದ್ದಾವೆ.
ಇನ್ನು ನದಿಗಳ ನೀರನ್ನ ಕೇವಲ ಕುಡಿಯಲು ಮಾತ್ರ ಉಪಯೋಗ ಮಾಡುವಂತೆ ಈಗಾಗಲೇ ಜಿಲ್ಲಾಡಳಿತ ಆದೇಶ ಮಾಡಿದೆ. ನದಿಗಳಿಗೆ ಪಂಪ್ಸೆಟ್ ಅಳವಡಿಕೆ ಮಾಡಿ ನೀರು ತೆಗೆದುಕೊಂಡ್ರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತ ಜಿಲ್ಲಾಡಳಿತ ಆದೇಶಿಸಿದೆ. ಅಷ್ಟೊಂದು ನೀರಿನ ಸಮಸ್ಯೆ ತಲೆದೂಗಿದ್ರೂ ಲಕ್ಕುಂಡಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇಲ್ವೇ ಇಲ್ಲ. ಕುಡಿಯುವ ನೀರು ಕೂಡ ಸಮರ್ಪಕವಾಗಿ ಬಿಡಲಾಗ್ತಾ ಇದೆ.
ಈಗ ಉಳಿದ ಹಳ್ಳಿ ನೋಡಿದ್ರೆ ಲಕ್ಕುಂಡಿ ಗ್ರಾಮದಾಗ ನೀರಿಂದ ಅಂತ ದೊಡ್ಡ ಪ್ರಮಾಣದ ಕೊರಿ ಇಲ್ಲ. ನೀರಿನ ಜಲಪೂರ್ಣ ಮಾತ್ರ ಮರುಪೂರ್ಣ ಫುಲ್ ತುಂಬ್ಯಾವ ನೀರಿಂದು. ಈ ನೀರು ತುಂಬಿದ್ರಲಿಂದ ರೈತರಿಗೆ ಸಾಕಷ್ಟು ಪ್ರಮಾಣದಾಗ ಅನುಕೂಲ ಆಗೈತಿ. ಆಮೇಲೆ ನಮ್ಮಲ್ಲೆಲ್ಲ ಈಗಾಗಲೇ ಸರ್ಕಾರದಿಂದ ಡ್ರಿಪ್ಪು ಗಿಪ್ಪು ಬಂದವು. ಕೆಲವೊಂದು ರೈತರಿಗೆ ತೋಟಗಾರಿಕೆ ಮಾಡೋದಕ್ಕೆ ಕೆಲವು ಹೂ ಬೆಳೆಗಾರ ನಮ್ಮ ಎರೆ ಬೆಲ್ಟ್ನಾಗೆಲ್ಲ ಹೂ ಗೀವು ಸಾಕಷ್ಟು ಪ್ರಮಾಣದ ಬೆಳಿತಾರೆ. ಈ ಉಳಿದ ಹಳ್ಳಿ ಜಿಲ್ಲೆದೊಳಗೆ ನೋಡಿದ್ರೆ ನಮ್ಮೂರು ಒಳ್ಳೆ ರೀತಿ ಐತಿ.
ಒಟ್ನಲ್ಲಿ ರಾಜ್ಯದೆಲ್ಲೆಡೆ ನೀರಿನ ಸಮಸ್ಯೆ ಇದ್ರೂ ಲಕ್ಕುಂಡಿ ಗ್ರಾಮದಲ್ಲಿ ಮಾತ್ರ ನೀರಿನ ಬವಣೆ ಇಲ್ಲ. ಹೀಗಾಗಿ ಹಿರಿಯರು ಮಾಡಿರೋ ಪುಷ್ಕರಣಿ ಹಾಗೂ ಬಾವಿಯಿಂದ ಜಲಕ್ಷಾಮ ಉಂಟಾಗಿಲ್ಲ. ಇದರಿಂದ ಇಡೀ ಗ್ರಾಮದಲ್ಲಿ ಜಲ ಸಮೃದ್ಧಿ ಹೊಂದಿರೋ ಗ್ರಾಮ ಅಂತಾನೆ ಫೇಮಸ್ ಆಗಿದೆ.
Manju Pattar, Republic Kannada, Gadag.
ಕರಾವಳಿ ಜಿಲ್ಲೆ ಉಡುಪಿ ಬಿರು ಬೇಸಿಗೆಯಿಂದ ತತ್ತರಿಸಿ ಹೋಗಿದೆ. ಕುಡಿಯುವ ನೀರಿಗೂ ಸಮಸ್ಯೆ ಶುರುವಾಗಿದೆ. ನಗರದಲ್ಲಿ ಟ್ಯಾಂಕರ್ಗಳ ಓಡಾಟ ಜಾಸ್ತಿಯಾಗಿದ್ದು ರೇಷನ್ ಮಾದರಿಯಲ್ಲಿ ನಗರಸಭೆ ನೀರನ್ನ ಪೂರೈಕೆ ಮಾಡ್ತಾ ಇದೆ. ಆದರೂ ಈ ನಡುವೆ ಪರ್ಕಳದಲ್ಲಿ ಜಲ ಕೌತುಕವೊಂದು ನಡೀತಾ ಇದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕರಾವಳಿಯಲ್ಲಿ ಫೆಬ್ರವರಿ ತಿಂಗಳಲ್ಲೇ ಮೇ ಮಾದರಿಯ ಬಿಸಿಲು ಶುರುವಾಗಿತ್ತು. ಉರಿ ಬಿಸಿಲು ಉಡುಪಿ ಜನರನ್ನ ಹೈರಾಣಾಗಿಸಿದೆ. ಇತ್ತ ನಗರದಲ್ಲಿ ಟ್ಯಾಂಕರ್ ನೀರಿನ ಓಡಾಟ ಶುರುವಾಗಿದ್ದು, ಅಪಾರ್ಟ್ಮೆಂಟ್, ಹೋಟೆಲ್, ಕೆಲ ಮನೆಗಳಿಗೆ ಟ್ಯಾಂಕರ್ ನೀರನ್ನೇ ಜನ ಮೆಚ್ಚಿಕೊಂಡಿದ್ದಾರೆ. ಈ ನಡುವೆ ನಗರದ ಹೊರವಲಯದ ಪರ್ಕಳದಲ್ಲಿ ಜಲ ಕೌತುಕವೊಂದು ನಡೆದಿದ್ದು, ಈ ಬೇಸಿಗೆಯಲ್ಲೂ ಬಾವಿ ಸಂಪೂರ್ಣ ತುಂಬಿದ್ದು ನೀರು ಬಾವಿಯಿಂದ ಹೊರಹರಿಯುತ್ತಿದೆ.
ಇದೊಂಥರ ನಮಗೆ ಆ ಆ ಸಮಯದಲ್ಲಿ ನಾವು ಆ ಸ್ಥಳಕ್ಕೆ ಭೇಟಿ ನೀಡಿದಾಗ ಭಾಳ ಆಶ್ಚರ್ಯಕರವಾಗಿ ಕಂಡಿತ್ತು. ಅಂದರೆ ನೀರು ಏಪ್ರಿಲ್ ಮೇ ತಿಂಗಳಲ್ಲಿ ಕೂಡ ಮೇಲ್ಮುಖವಾಗಿಯೇ ಇತ್ತು. ಈಗ ಮತ್ತೆ ಪುನಃ ಈಗ ಏಪ್ರಿಲ್ ತಿಂಗಳಲ್ಲಿ ನಾವಿದ್ದೇವೆ. ಸೊ ಯುಗಾದಿಯ ಸಂವತ್ಸರದಲ್ಲಿ ಕೂಡ ಮೇಲ್ಮುಖವಾಗಿ ನೀರು ಹರಿತಾಯಿದೆ ಮತ್ತು ತೋಡಿನಲ್ಲಿ ಕೂಡ ಹರಿಯುವ ಒಂದು ಲಕ್ಷಣಗಳು ಕಾಣ್ತಾ ಇದೆ.
ಅಕ್ಕಪಕ್ಕದಲ್ಲಿ ಇನ್ನೆರಡು ಬಾವಿಯಲ್ಲೂ ಇದೇ ರೀತಿಯಲ್ಲಿ ನೀರಿದೆ. ಪಂಪ್ ಮಾಡಿ ನೀರು ತೆಗೆದ್ರೂ ಬಾವಿಯಲ್ಲಿ ಮತ್ತೆ ನೀರು ತುಂಬಿಕೊಳ್ಳುತ್ತದೆ. ಪರ್ಕಳ ಭಾಗದಲ್ಲಿ ಬಹಳ ನೀರಿನ ಕೊರತೆ ಇದೆ ಅಂತ ಭೂಗರ್ಭ ತಜ್ಞರು ಹೇಳಿದ್ದು, ಬೆಟ್ಟದ ಕೆಳಭಾಗದ ಕೆಲ ದೇವಸ್ಥಾನದ ಕೆರೆ ಪುಷ್ಕರಣಿಯಲ್ಲಿ ನೀರಿನ ಕೊರತೆ ಬಹಳ ಕಂಡುಬಂದಿದೆ. ಇದೀಗ ಮೂರ್ನಾಲ್ಕು ಮನೆಯಲ್ಲಿ ಬಾವಿಗಳಲ್ಲಿ ನೀರು ತುಂಬಿಕೊಂಡಿದ್ದು ಅಚ್ಚರಿ ಮೂಡಿಸಿದೆ. ಬೆಟ್ಟಗುಡ್ಡದ ತಪ್ಪಲಿನ ಊರಾಗಿರುವುದರಿಂದ ನೀರಿನ ಕೊರತೆ ಇರುವುದು ಸಾಮಾನ್ಯ. ಆದರೆ ಮಳೆಗಾಲದಂತೆ ಬಾವಿ ತುಂಬಿ ಹರಿತಾ ಇರುವುದು ಕೌತುಕವೇ ಸರಿ. ಅಂಕಿತ್ ಜೊತೆಗೆ ಹರೀಶ್ ಪಾಲಿಚಾರ್, republic kannada, ಉಡುಪಿ.